ಹಲೋ ಫ್ರೆಂಡ್ಸ್, ನಾನು ಈ ದಿನ ಶಾವಿಗೆ ಖೀರ್ ಮಾಡ್ತಿದ್ದಾಳೆ ನನ್ನ ಮಗಳು ನನಗೋಸ್ಕರ. ಅದಕ್ಕೆ ಏನು ಬೇಕು ಅಂದರೆ ಶಾವಿಗೆ ಮತ್ತು ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸು, ಏಲಕ್ಕಿ ಪುಡಿ, ಹಾಲು. ಒಂದು ಬಟ್ಲು ಶಾವಿಗೆಗೆ 2 ಬಟ್ಲು ಹಾಲು ಇಟ್ಕೊಂಡಿದ್ದಾಳೆ. ಮತ್ತು ಅದನ್ನೆಲ್ಲ ಕರೀಲಿಕ್ಕೆ ತುಪ್ಪ ಇಟ್ಕೊಂಡಿದ್ದಾಳೆ. ಇಷ್ಟು ಇಟ್ಕೊಂಡು ಮಾಡ್ತಾಳೆ ಇವಾಗ ನೋಡಿ.
ತುಪ್ಪ ಹಾಕ್ತಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕ್ತಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಈಗ ಎಲ್ಲದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಅದೇ ತುಪ್ಪದಲ್ಲಿ ಶಾವಿಗೆ ಹಾಕಿ ಈಗ ಹುರಿತಿದ್ದೀನಿ. ಇಲ್ಲಿ ಹಾಲು ಕಾಯಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಹಾಕ್ತೀನಿ, ಅವಾಗ ತೋರಿಸ್ತೀನಿ. ಈಗ ಹಾಲು ಕಾದಿದೆ, ಬ್ರೌನ್ ಆಗಿದೆ. ಈಗ ಇದಕ್ಕೆ ಹಾಲು ಹಾಕ್ತೀನಿ. ಈಗ ಹಾಲೆಲ್ಲ ಹಾಕಿದ್ದೀನಿ, ಸ್ವಲ್ಪ ಕುದೀಲಿ, ಆವಾಗ ಸಕ್ಕರೆ ಹಾಕ್ತೀನಿ. 1 ಕಪ್ ಶಾವಿಗೆಗೆ 2 ಕಪ್ ಹಾಲು, 1 ಕಪ್ ನೀರು ಹಾಕಿದ್ದೀನಿ. ಈಗ ಅದಕ್ಕೆ ಸಕ್ಕರೆ ಹಾಕ್ತಿದ್ದೀನಿ. ನಿಮ್ಮ ಅಳತೆ ತಕ್ಕನಂಗೆ ಸಕ್ಕರೆ ಹಾಕ್ಕೊಳ್ಳಿ. ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಸ್ವೀಟ್ ಬೇಕಂದ್ರೆ ಕಡಿಮೆ ಹಾಕ್ಕೊಳ್ಳಿ. ಒಂದು 4 ನಿಮಿಷ ಈಗ ಮುಚ್ಚಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಇದು ರೆಡಿಯಾಗಿದೆ. ಈಗ ನಾನು ಏಲಕ್ಕಿ ಹಾಕ್ತೀನಿ, ಏಲಕ್ಕಿ ಪುಡಿ ಹಾಕ್ತೀನಿ. ಇವಾಗ ನಾನು ಡ್ರೈ ಫ್ರೂಟ್ಸ್ ಹಾಕ್ತೀನಿ. ಆವಾಗಲೇ ಕರ್ದಿಟ್ಕೊಂಡಿದ್ನಲ್ಲ, ಆ ಡ್ರೈ ಫ್ರೂಟ್ಸ್ನ ಹಾಕೋತೀನಿ. ಈಗ 2 ನಿಮಿಷ ಮುಚ್ತೀನಿ, ಆಮೇಲೆ ತೆಗೆದು ತೋರಿಸ್ತೀನಿ.
ಈಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೋಡ್ತಿರುವುದು ನಾನು ಹೇಳಿರೋ ಅಳತೆಲೇ ನೀವು ಮಾಡಿದ್ರೆ ಈ ರೀತಿ ನಿಮಗೂ ತಣ್ಣಗಾದರೂ ಅದು ಗಟ್ಟಿ ಆಗದೆ ಇರೋ ರೀತಿ ಈ ರೀತಿ ನೀರು ರೀತಿ ಸ್ವಲ್ಪ ಇರುತ್ತೆ. ಅದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅವಾಗ. ಇವಾಗ ನಾನು ಸರ್ವ್ ಮಾಡ್ತೀನಿ, ತೋರಿಸ್ತೀನಿ. ಈಗ ನಾನು ಶಾವಿಗೆ ಹಾಲ್ ಕೀರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ. ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.